ಶ್ರೀ ಅನ್ನಪೂರ್ಣ ಜುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ.
ಈ ಭೂಮಿ ಮೇಲೆ ಬದುಕುವಂತ ಹಕ್ಕಿಲ್ಲ ಅನ್ನೋದನ್ನ ನಾವು ತೋರಿಸ್ಬೇಕು. Shoot out, shoot out, shoot out, shoot out! ಗುಂಡಿಕ್ಕಿ, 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 ಗುಂಡಿಕ್ಕಿ.
ನಮ್ದು ಬರಲಿಲ್ಲ ಫೋಟೋ.
ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಭಾರತೀಯ ಜನತಾ ಪಾರ್ಟಿ.
ನಿನ್ನೆ ನಡೆದಂಥ ಘಟನೆ ಇದೆ, ಅದನ್ನ ಅತ್ಯಂತ ಹೇಯ ಕೃತ್ಯ, ಅದನ್ನ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕು. ಖಂಡಿಸಿದ್ದಾರೆ, ಖಂಡಿಸ್ತೇವೆ. ದೇಶ ಒಟ್ಟಾಗಿರ್ಬೇಕಾದಂಥ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ದೇಶದ ವಾಸಿಗಳನ್ನ ಬೇರೆ ಬೇರೆಯಾಗಿ ಹೊಡಿತಕ್ಕಂಥ ಪ್ರಯತ್ನವನ್ನ ಮುಸ್ಲಿಂ ಗುಂಡಾಗಳು, ಮುಸ್ಲಿಂ ಜಿಹಾದಿಗಳು ಮಾಡ್ತಾ ಇದ್ದಾರೆ. ದೇಶವನ್ನ ಒಟ್ಟಾಗಿ ಇಡಬೇಕಾದಂಥ ಸಂದರ್ಭ. ದೇಶದಲ್ಲಿ ಒಟ್ಟಾಗಿ ನಾವು ಇವತ್ತು ಕಾಶ್ಮೀರ ವಿಷಯವನ್ನ ಪಾಕಿಸ್ತಾನದ ವಿರುದ್ಧ, ಬಾಂಗ್ಲಾದೇಶದ ವಿರುದ್ಧ ಹೋರಾಡಬೇಕಾಗಿದೆ. ಯಾವುದೇ ಕ್ಷಣದಲ್ಲಿ ಹೋರಾಟ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಇಂಥ ಕೃತ್ಯವನ್ನು ಎಸಗ್ತಾರೆ ಅಂದ್ರೆ ಅವರಿಗೆ ಕ್ಷಮೆ ಇಲ್ಲ. ಸ್ನೇಹಿತರೆ, ಅವ್ರನ್ನ ಬಂದು ನಾನು ನೋಡಿದೆ ಮೊನ್ನೆ, ನಿನ್ನೆ ರಾತ್ರಿ 12 ಗಂಟೆ ಹೊತ್ತಿಗೆ ಕಮಿಷನರ್ ಹೇಳ್ತಾರೆ, ಪೊಲೀಸ್ ಕಮಿಷನರ್ ಅಲ್ಲಿದು, ನಾವು ಗೊತ್ತಾಗಿದೆ ಬಂಧಿಸ್ತೇವೆ ಅಂತ. ಬಂಧಿಸಬಾರ್ದು ಅವ್ರನ್ನ, ಅವರನ್ನ ಕಂಡಲ್ಲಿ ಗುಂಡಿಕ್ಬೇಕು. ಆರೋಪಿಗಳು ಎಲ್ಲಿ ಕಾಣ್ತಾರೆ ಅವರು. ದೇಶದಲ್ಲಿ ಕೊಲೆಗಳು ನಡೀತದೆ, ಬೇರೆ ಬೇರೆ ಕ್ರಿಮಿನಲ್ಗಳು ನಡೀತದೆ. ಆದ್ರೆ ಇದು ಸಾರ್ವಜನಿಕವಾಗಿ ಕ್ರೌರ್ಯವನ್ನ ಮೆರಿತಕ್ಕಂಥ, ದೇಶಕ್ಕೆ ದೇಶವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡೋರಿಗೆ ಅವ್ರು ಹುಡ್ಕೊಂಡು ಹೋಗಿ ಸಿಕ್ಕದಲ್ಲಿ ಅವರನ್ನ ಶೂಟ್ ಮಾಡ್ಬೇಕು. ಈಗ ಶೂಟ್ ಮಾಡ್ಬೇಕು, ಕಂಡಲ್ಲಿ ಗುಂಡು ಹಾಕ್ಬೇಕು ಅವರನ್ನ. ಅವ್ರು ಹಿಡ್ಕೊಂಡು ಬಂದು ರಾಜಾತಿಥ್ಯ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮಾಡ್ತಾ ಇರೋ ಅದು ಒಂದು ಪ್ರಕ್ರಿಯೆ. ಆದ್ರೆ ಇಂಥ ಕಿಡಿಗೇಡಿಗಳಿಗೆ, ಸಮಾಜದಲ್ಲಿ ಭಯ ಹುಟ್ಟಿಸ್ತಕ್ಕಂಥವ್ರಿಗೆ ಅವರಿಗೆ ಭಯ ಹುಟ್ಟಬೇಕು. ಆ ಕೆಲಸ ಈ ಸರ್ಕಾರ ಮಾಡಬೇಕು. ದುರದೃಷ್ಟ ಸರ್ಕಾರ ನಮ್ದು ಅಲ್ಲ, ಸರ್ಕಾರ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂದ್ರೆ, ನಾವು ಹೋಗ್ತಕ್ಕಂಥ ಎಕ್ಸ್ಪ್ರೆಸ್ ಬಸ್ಸಿನಲ್ಲಿ ಮಧ್ಯೆ ನಿಲ್ಲಿಸಿ ಬಸ್ ಒಳಗೆ ನಮಾಜ್ ಮಾಡೋಂಥವ್ರಿಗೆ ಈ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ. ನಾನು ಕೇಳ್ತೇನೆ, ಏನ್ ಮಾಡ್ತಾ ಇದ್ದೀರಿ ಪೊಲೀಸರು? ಕಾನೂನು ಏನ್ ಮಾಡ್ತಾ ಇದೆ ಈ ರಾಜ್ಯದಲ್ಲಿ? ಬಂಧುಗಳೇ, ಅಷ್ಟೇ ಅಲ್ಲ, ಈ ಪೊಲೀಸರ ಕೈಲಿ ನಾವು ಲಾಠಿ ಕೊಟ್ಟಿದ್ದೇವೆ, ಈ ಸಂವಿಧಾನ ಕೊಟ್ಟಿದೆ, ಸಮಯ ಸಂದರ್ಭ ನೋಡಿ ಅದನ್ನ ಉಪಯೋಗಿಸಿ ಅಂತ. ಅವ್ರ ಕೈಲಿ ಗನ್ ಕೊಟ್ಟಿದ್ದೇವೆ. ಇಲ್ಲಿ ನೋಡಿ, ಗನ್ ಇಟ್ಕೊಂಡು ಬಂದಿದ್ದಾರೆ 2-3 ಜನ. ಯಾತಕ್ಕೆ ಅಂದ್ರೆ ಇಂಥ ಕಿಡಿಗೇಡಿಗಳನ್ನ ನೋಡಿದಾಗ ಸಮಯ ಸಂದರ್ಭ ನೋಡಿ ಅದನ್ನ ಉಪಯೋಗಿಸಕ್ ಕೊಟ್ಟಿರೋದು, ಇವ್ರಿಗೆ ಅಲಂಕಾರಕ್ಕೆಲ್ಲ ಕೊಟ್ಟಿರೋದು. ಆ ಕಮಿಷನರ್ ಹಾಗೆ ಮಾತಾಡ್ತಾನೆ, ಏನ್ ಹೇಳ್ಬೇಕು ಅವರಿಗೆ? ನಮ್ಮ ಪೊಲೀಸರು ದಕ್ಷರಿದ್ದಾರೆ, ಇದ್ರು, ಆದ್ರೆ ಅವರನ್ನ ಕಟ್ಟಿ ಹಾಕಿದೆ ಈ ಸರ್ಕಾರ. ಈ ಸಿದ್ದರಾಮಯ್ಯ ಸರ್ಕಾರ ಪೊಲೀಸರಿಗೆ ಕೋವಿ ಕೊಟ್ಟು, ಗನ್ ಕೊಟ್ಟು ಅದಕ್ಕೆ ಅಧಿಕಾರ ಕೊಟ್ಟಿಲ್ಲ. ಅವ್ರಿಗೆ ಗನ್ನನ್ನ ಕೈ ಬೆರಳನ್ನ ಮುಷ್ಟಿ ಮಾಡಿ ಇಡಿಸಿದ್ದಾರೆ. ಇದನ್ನು ಖಂಡಿಸ್ಬೇಕು, ಖಂಡಿಸ್ತೇನೆ. ಮತ್ತು ಅವ್ರು ಎಲ್ಲಿ ಕಾಣ್ತಾರೆ ಅವರನ್ನ ಗುಂಡಿಕ್ಬೇಕು. ಗುಂಡಿಕ್ಕದಲ್ಲ, ಈಗ ನಿನ್ನೆಯಿಂದ ಇಷ್ಟು, ನಿನ್ನೆ ಏನು 9 ಗಂಟೆಗೆ ಆದಂತ, 8:30 ಆದಂತ ಗಲಾಟೆ, ಮರ್ಡ್ರು. ಇಲ್ಲಿವರೆಗೆ ಎಲ್ಲಿ ಅಡಗಿದ್ದಾರೆ ಅವರು? ಯಾರು ಮನೇಲಿ ಅಡಗಿದ್ದಾರೆ? ಯಾರು ಬೆಂಬಲಿಸ್ತಾರೆ? ಆ ಮನೇನ ಧ್ವಂಸ ಮಾಡಬೇಕು.
ಆ ಮನೆ ಧ್ವಂಸ ಮಾಡಬೇಕು. ಯಾರು ಅವರನ್ನ ಮನೇಲಿ ಇಟ್ಕೊಂಡಿದ್ದಾರೆ, ಯಾರು ಊಟ ಕೊಟ್ಟಿದ್ದಾರೆ, ಅವರನ್ನು ಹುಡುಕಿ ಹುಡುಕಿ ರಸ್ತೆಗೆ ತಗೊಬಂದ್ರೆ, ಅವರನ್ನು ಮೆರವಣಿಗೆ ಮಾಡಿದ್ರೆ, ಅವ್ರ ಮನೇನ ಬುಲ್ಡೋಜರ್ ಹಚ್ಚಿದ್ರೆ ಆಗ ಅವ್ರು ಹೊರಗೆ ಬರ್ತಾರೆ. ಇದನ್ನ ಈ ಕೂಡಲೇ ಸರ್ಕಾರ ಹೇಳಬೇಕು. ಆ ಆರೋಪಿಗಳಿಗೆ ಯಾರೇ ರಕ್ಷಣೆ ಕೊಟ್ಟರು ಅವ್ರ ಮನೆ ಧ್ವಂಸ ಮಾಡ್ತೇವೆ, ಅವ್ರ ಮನೆ ಬುಲ್ಡೋಜರ್ ಹೊಡಿತೇವೆ ಅಂತ ಹೇಳಿದ್ರೆ ರಕ್ಷಣೆ ಕೊಡೋದಿಲ್ಲ. ಜೊತೆಗೆ ಇಂಥವ್ನು ಇಲ್ಲಿದ್ದಾನೆ, ಇಂಥವ್ನು ಇಲ್ಲಿದ್ದಾನೆ ಅಂತ ಹೇಳ್ತಾರೆ.